ಸೀರೆ ಸಾಂಪ್ರದಾಯಿಕ ಭಾರತೀಯ ಉಡುಪುಗಳಲ್ಲಿ ಒಂದಾಗಿದೆ. ಯಾವುದೇ ಹಬ್ಬ, ಹರಿದಿನ, ಪೂಜೆ, ಪುನಸ್ಕಾರ, ಮದುವೆ ಹೀಗೆ ಶುಭ ಕಾರ್ಯಗಳಲ್ಲಿ ರೇಷ್ಮೆ ಸೀರೆ ಉಡೋದು ಒಂದು ಸಂಪ್ರದಾಯವಾಗಿದೆ. ಭಾರತೀಯ ಮಹಿಳೆಯರು ಪ್ರಾರ್ಥನೆ ಮತ್ತು ಭಾರತೀಯ ಹಬ್ಬಗಳಲ್ಲಿ ಸೀರೆಗಳನ್ನು ಧರಿಸೋಕೆ ಇಷ್ಟಪಡ್ತಾರೆ. ಇನ್ನು ಭಾರತದ ವಿವಾಹಿತ ಮಹಿಳೆಯರಂತೂ ಮನೆಯಲ್ಲಿ ಸೀರೆ ಉಡೋದು ಸಾಮಾನ್ಯವಾಗಿದೆ. ಆದರೆ ಎಲ್ಲ ಪೂಜೆ ಪುನಸ್ಕಾರಗಳಲ್ಲೂ ಶುಭ ಕಾರ್ಯಕ್ರಮಗಳಲ್ಲೂ ರೇಷ್ಮೆ ಸೀರೆಯನ್ನೇ ಉಡಬೇಕು ಅನ್ನೋದು ಕಡ್ಡಾಯವಾಗಿದೆ. ಈ ರೀತಿಯ ಸಂಪ್ರದಾಯವನ್ನು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ, ಇದರ ಹಿಂದೆ ಏನಾದರೂ ವಿಜ್ಞಾನವಿದೆಯಾ ಅನ್ನೋದನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್, ಇದು Adyanth art world. ಎಲ್ಲ ವರ್ಗದ ಸೀರೆಗಳಲ್ಲೂ ರೇಷ್ಮೆ ಸೀರೆಯು ಪ್ರಾರ್ಥನೆಗೆ ಅತ್ಯಂತ ಧಾರ್ಮಿಕವಾಗಿದೆ. ರೇಷ್ಮೆ ಸೀರೆ ಸಾಮಾನ್ಯ ಬಟ್ಟೆ ಅಲ್ಲ. ರೇಷ್ಮೆ ಸೀರೆಯು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿಯನ್ನು ಆಕರ್ಷಿಸುವ ಮತ್ತು ಪ್ರತಿಬಂಧಿಸುವ ಅಂತಿಮ ಸಾಮರ್ಥ್ಯವನ್ನು ಹೊಂದಿದೆ. ಈ ರೀತಿ ಹೇಳಿದರೆ ಅರ್ಥ ಆಗೋದಿಲ್ಲ, ಇನ್ನೂ ಸರಳವಾಗಿ ಹೇಳೋಕೆ ಪ್ರಯತ್ನ ಪಡ್ತೀನಿ. ರೇಷ್ಮೆ ಸೀರೆ ಧರಿಸಿದಾಗ ದೇಹ ಮತ್ತು ಬಟ್ಟೆಯ ನಡುವೆ ನಿರಂತರ ಘರ್ಷಣೆ ನಡೆಯುತ್ತೆ. ಈ ಘರ್ಷಣೆಯಿಂದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಸೃಷ್ಟಿಯಾಗುತ್ತೆ. ಭಕ್ತರು ರೇಷ್ಮೆ ಧರಿಸಿ ಪ್ರಾರ್ಥಿಸಿದಾಗ ಭಕ್ತನ ದೇಹದಲ್ಲಿ ತ್ವರಿತ ಶಕ್ತಿಯು ಹರಿಯುತ್ತೆ. ಅಂದರೆ ದೇಹವು ಒಂದು ರೀತಿಯ ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸುತ್ತೆ. ಪೂಜಿಸುವಾಗ ಉಂಟಾಗುವಂತಹ ಕಂಪನಗಳು ರೇಷ್ಮೆ ಬಟ್ಟೆಗಳನ್ನು ಧರಿಸುವುದರಿಂದಲೂ ಸಂಗ್ರಹವಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಶಕ್ತಿಯು ಶಾಸ್ತ್ರಗಳ ಪ್ರಕಾರ ಭಕ್ತನ ಮನಸ್ಸಿನ ಮೇಲೆ ಕಾರ್ಯನಿರ್ವಹಿಸುತ್ತೆ. ಈ ಕಂಪನಗಳ ನಷ್ಟವನ್ನು ತಡೆಯೋಕೆ ಅಂತಾನೆ ರೇಷ್ಮೆಯು ಹೆಚ್ಚು ಅಗತ್ಯವಿರುವ ಏಕಾಗ್ರತೆಯನ್ನು ಉಳಿಸಿಕೊಳ್ಳಲು ಮನಸ್ಸಿನ ಮೇಲೆ ಕೆಲಸ ಮಾಡುತ್ತೆ. ಏಕಾಗ್ರತೆ ಇಲ್ಲದ ಪೂಜೆ ನಿಷ್ಪ್ರಯೋಜಕ ಅನ್ನೋದು ಇದರ ಉದ್ದೇಶ. ಈ ಪ್ರಕ್ರಿಯೆಯು ವ್ಯಕ್ತಿಯನ್ನ ತಕ್ಷಣವೇ ಶಾಂತಗೊಳಿಸುತ್ತೆ. ರೇಷ್ಮೆ ಸೀರೆಯು ಧನಾತ್ಮಕ ಶಕ್ತಿಯನ್ನು ಕೂಡ ತರುತ್ತೆ ಅಂತ ನಂಬಲಾಗಿದೆ. ಆದ್ದರಿಂದ ಭಾರತದಾದ್ಯಂತ ಯಾವುದೇ ಪೂಜೆ ಪುನಸ್ಕಾರಗಳಾಗಲಿ ಅಥವಾ ಶುಭ ಕಾರ್ಯಕ್ರಮಗಳಾಗಲಿ ರೇಷ್ಮೆ ಬಟ್ಟೆಗಳನ್ನು ಧರಿಸೋಕೆ ಆದ್ಯತೆ ನೀಡಿದ್ದು ಈ ವೈಜ್ಞಾನಿಕ ಕಾರಣದಿಂದ. ಜೊತೆಗೆ ರೇಷ್ಮೆ ಸೀರೆಯು ಸಾಂಪ್ರದಾಯಿಕ ಭಾರತೀಯ ಉಡುಪಾಗಿ ಮಹಿಳೆಯರಿಗೆ ಸೊಗಸಾಗಿ ಹಾಗೂ ಸುಂದರವಾಗಿ ಕಾಣುವಂತೆ ಮಾಡ್ತಾ ಇದೆ. ಕೊನೆಗೆ ರೇಷ್ಮೆ ಸೀರೆ ಬಗ್ಗೆ ಇದನ್ನು ಹೇಳಲಿಲ್ಲ ಅಂದರೆ ತಪ್ಪಾಗುತ್ತೆ. ರೇಷ್ಮೆ ಸೀರೆ ಎಲ್ಲ ಶುಭ ಕಾರ್ಯಕ್ರಮಕ್ಕೂ ತುಂಬ ಚೆಂದಾಗಿ ಕಾಣುತ್ತೆ. ಜೊತೆಗೆ ಇದು ತುಂಬ ಎಲಿಗೆಂಟ್ ಆಗಿರುತ್ತೆ, ಡ್ಯೂರೇಬಿಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ತುಂಬ ಕಂಫರ್ಟ್ ಕೂಡ ಇರುತ್ತೆ. ಜೊತೆಗೆ ಸೀರೆಗಳನ್ನು ಉಡೋದ್ರಿಂದ ವ್ಯಕ್ತಿಯ ಮಾನಸಿಕ, ಭೌತಿಕ ಮತ್ತು ಆಧ್ಯಾತ್ಮಿಕ ಅಡಿಪಾಯ ಕೂಡ ಆಗ್ಬಿಟ್ಟಿದೆ. ಈಗಿನ ಪೀಳಿಗೆಯವರಂತೂ ಸೀರೆಗಳನ್ನು ನೂರು ಶೈಲಿಗಳಲ್ಲಿ ಉಡ್ತಾ ಇದ್ದಾರೆ. ಯಾವುದೋ ಒಂದು ರೀತಿಯಲ್ಲಿ ಸೀರೆಗಳನ್ನು ಧರಿಸ್ತಾ ಇದ್ದಾರೆ ಅಲ್ಲ, ಇದೇ ಸಂತೋಷದ ವಿಷಯ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ. ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದ.